ಹಾಯ್ ಅಂತ ಹೇಳು, ಹಾಯ್ ಫ್ರೆಂಡ್ಸ್ ಅಂತ. ಗೈಸ್, ಅಷ್ಟು ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದಿದ್ದಾಳೆ. 5 ನಿಮಿಷ ಆಯ್ತು ಆ ಡ್ರೆಸ್ ಹಾಕಿ.
ಚುಚ್ಚುತ್ತೆ ಗಾಯ್ಸ್.
ಹೌದಾ ಗೈಸ್?
ಹೌದು.
ಮಕ ತೋರಿಸಿ ಗೈಸ್ ನಿಮ್ದು.
ಹಾಯ್ ಗೈಸ್, ನಮ್ ದೀಪು ಅಕ್ಕ.
ಫುಲ್ ಮಿಲ್ಕ್ ಗೈಸ್. ಹೆಂಗೈತೆ ಗೈಸ್? ಇದು ಯಾವ ಊರು? ಸೊ ಗೈಸ್, ಇವತ್ತು ನೈಟ್ ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ರಿಲೇಟಿವ್ ಅವ್ರದ್ದು ಮದುವೆ ಇದೆ. ಅದಕ್ಕಾಗಿ ನಾನು ನಮ್ಮ ಅಣ್ಣ ಮದುವೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ನನ್ನ ಜೊತೆ ನನ್ನ ತಮ್ಮ ಇದ್ದಾನೆ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಅತ್ತೆ ಅವ್ರ ಊರಲ್ಲಿ ಊರಬ್ಬ, ಬುಜ್ಜಿಯವರ ಮಾವನೂರಲ್ಲಿ ಊರಬ್ಬ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಕುರುಬರಹಳ್ಳಿ ಅಂತ ಹೇಳಿ. ಸೊ ಹೊಸಕೋಟೆ ಹತ್ರ ಬರುತ್ತದು. ಸೊ ಹೋಗಿ ಅಲ್ಲಿ ವಿಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲೇನಾದರೂ ಜಾತ್ರೆ ಆ ಥರ ಇತ್ತಂದರೆ ಹೋಗ್ತೀನಿ. ನನಗೆ ಆ ಥರ ಜಾತ್ರೆ ಎಲ್ಲ ಹೋಗೋಕ್ಕೆ ಇಷ್ಟ, ಬಟ್ ಜನ ಜಾಸ್ತಿ ಇರಬಾರ್ದು, ಅಷ್ಟು ಆ ಥರ ಇಷ್ಟ ಆಗಲ್ಲ. ಸೊ ಜನ ಅಫ್ಕೋರ್ಸ್ ಇದ್ದೇ ಇರ್ತಾರೆ, ಏನೂ ಮಾಡೋಂಗಿಲ್ಲ, ಹೋಗಬೇಕು. ಸೊ ಚೆನ್ನಾಗಿತ್ತಂತಂದರೆ ಅಲ್ಲಿ ಹೋಗಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅಫ್ಕೋರ್ಸ್ ಚೆನ್ನಾಗಿರುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬುಜ್ಜಿನೆಲ್ಲ ರೆಡಿ ಮಾಡೋದಿದೆ ಆ್ಯಂಡ್ ನಮ್ಮ ಅತ್ತೆನೂ ಕೂಡ ರೆಡಿ ಮಾಡೋದಿದೆ. ಅದಕ್ಕೆ ನಾವು ಇಷ್ಟು ಬೇಗ ಹೋಗ್ತಾ ಇದ್ದೀರಿ. ಸೊ ನಮ್ಮ ಮಮ್ಮಿಯವರೆಲ್ಲ 1 o'clock ಆ ಥರ ಬರ್ತಾರೆ. ಸೊ 12, 1 ಆ ಥರ ಬರ್ತಾರೆ, ಊಟದ ಟೈಮ್ಗೆ ಬರ್ತಾರೆ. ಊಟ ಅಲ್ಲ ಇವತ್ತು. ಸೊ ಇವತ್ತು ಬಾಡೂಟ ಅಲ್ಲಿ. ಸೊ ಅದಕ್ಕಾಗಿ ಬರ್ತಾರೆ. ನಮ್ಮ ಶುಕಿರಾಣಿ ಬರ್ತಾ ಇದ್ದಾಳೆ ಇವಾಗ. ಸೊ ನಾವು ಇವಾಗ ಹೋಗ್ಬೇಕು. Let's go. Hello, hello.
ಬೆಳಗ್ಗೆನೇ ಮೇಕಪ್ ಮಾಡಬೇಕಾಗಿತ್ತು ಅಂತ ನಾನು ನಮ್ಮ ಅಕ್ಕ ರೆಡಿಯಾಗಿ ಹೋದ್ವಿ. ನಮ್ಮ ಮಾವನೇ ಕರ್ಕೊಂಡೋದ್ರು. ಗಾಡಿಯಲ್ಲಿ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ನಮ್ಮ ಮಾವ ಹೆಂಗಿದ್ರು ಹೋಗ್ತಾರೆ ಅಂದ್ಬಿಟ್ಟು ಅವ್ರ ಜೊತೆನೇ ಹೋದ್ವಿ.
ಇವಾಗ ನಮ್ಮ ಅತ್ತೆ ಮನೆ ಹತ್ರ ಬಂದಿದ್ದೀವಿ, ತೋರಿಸ್ತೀನಿ. ಇನ್ನು ಗಾಯನ ಮಲ್ಕೊಂಡಿದ್ದಾಳಂತೆ, ಅವಳನ್ನು ತೋರಿಸ್ಬಿಡ್ತೀನಿ ಬನ್ನಿ. ಮಾತಾಡು.
ಹಾಯ್ ಫ್ರೆಂಡ್ಸ್ ಅಂತ ಹೇಳು. ಈಗಮ್ಮ ದೀಪು ಸೀರೆಗಳು.
ಹಾಂ.
ಇದು ನಮ್ಮ ಅಕ್ಕದು, ಇದು ನಂದು, ಇದು ನಮ್ಮ ಮಮ್ಮಿದು, ಇದು ಶ್ವೇತದು.
ಹಾಂ, ಎಲ್ಲವಳ ಗಾಯನ?
ಅಲ್ಲಿ ಅಲ್ಲಿ.
ಇವಾಗ ನೋಡ್ಕೊ ಹೆಂಗ್ ಮಾಡ್ತಾಳಂತ.
ಗಯನ, ಏಯ್
ಬುಜ್ಜು, ಬುಜ್ಜು, ಅಕ್ಕವರೆಲ್ಲ ಬಂದವ್ರೆ ನೋಡಿ, ರೆಡಿ ಆಗ್ಯದ ಮೇಲೆ. ನಿನ್ನೆ ಮಾಮಿ ತೋರ್ಸ್ನ ಫೋಟೋ, ನಿನ್ನೆ ಹಾಕಿದ ಡ್ರೆಸ್ ಒಳ್ಳೆ ಚೆನ್ನಾಗಿತ್ತು, ಲಂಗ ಬ್ಲೌಸ್. ಹಾಯ್ ಅಂತ ಹೇಳು, ಹಾಯ್ ಫ್ರೆಂಡ್ಸ್ ಅಂತ.
ನೋಡಿ ಗಯನ ಡ್ರೆಸ್ಸು.
ಗುಂಡು.
ಓ ಓ.
ಲಂಗ ಬ್ಲೌಸ್ ಎತ್ತಿಕ್ಕವಳೆ. ಲಂಗ ಬ್ಲೌಸ್ ಹಾಕುತ್ತಿದ್ರೆ ಅಂತ ನಿನ್ನೆ ಬಿಸಿಯಾಗ ಹಬ್ಬ ಆಗ್ಬಿಡೋದು.
ಹತ್ರ ಹೇಳು, ಹೆಂಗಿದೀನಿ ಗೈಸ್ ಕೇಳು.
ಹಾಯ್ ಗೈಸ್, ಹೆಂಗಿದ್ದೀನಿ ಗೈಸ್?
ಕೇಳು.
ಹಾಯ್ ಗೈಸ್, ಹೆಂಗಿದ್ದೀನಿ ಗೈಸ್?
ಸಾಕಾಗೈತಿ ಗೈಸ್. ಫೋಟೋ ಹಿಡಿತೀನಿ, ಹಂಗೆ ನಿಂತ್ಕೊ ಇಲ್ಲಿ ಒಂದೆರಡು. ಇಲ್ಲಿ ನಿಂತ್ಕೊ, ಬೈ ಸೈಡು ಬಿಸಿಲೈತೆ ಇಲ್ಲಿ. ಗೈಸ್, ಈಗ ಎಲ್ಲ ಮುಗೀತು ಆ್ಯಂಡ್ ಗಾಯನನ್ ಕೂಡ ರೆಡಿ ಮಾಡಿ ಕಳಿಸಿದಾಯಿತು. ಸೊ ಇವಾಗ ಮಮ್ಮಿಯವರು ಇನ್ನೂ ಬರಬೇಕು. ಗಾಯನಾಗ ಹೇಳಿದ್ದೀನಿ ನೀರು ಎತ್ಕೊಂಬರೋಕ್ಕೆ ಹೋಗಿದ್ದಾಳೆ, ತೊಗೊಂಬರ್ಲಿ. ನಮ್ಮೂರವರೆಲ್ಲ ಬಂದಿದ್ದಾರೆ, ನಾನು ಹಿಂಗೆ ಹೋಗೋಕ್ಕಾಗಲ್ಲ. ಸೊ ಸ್ವಲ್ಪ ನಾನು ರೆಡಿಯಾಗಿ ಹೋಗಬೇಕು. Let's see. ದೊಡ್ಡಪ್ಪ, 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 ನಮ್ಮ ಮಾಮ, ನಮ್ಮ ದೊಡ್ಡಪ್ಪ ಬಂದಿದ್ದಾರೆ, ಕೇಳಿಸ್ತಾ ಇಲ್ಲ ಅವ್ರು. ದೊಡ್ಡಪ್ಪ, ಏ ಬೋಟ್. ಅಲ್ಲಿಂದ ಚೆನ್ನಾಗಿದೆ, ಇಲ್ಲಿ ಬಿಸಿಲು ಬರ್ತೈತೆ, ಚೆನ್ನಾಗೈತೆ. ಹ್ಞೂ, ಹೋಗ್ ಹೋಗ್. ನಂಗೆ ಬಾಟಲ್ ಬೇಕಾಗಿತ್ತು, ತೊಗೊಂಬಂದು ಕೊಟ್ಟಿದ್ದಾಳೆ, ಹೋಗಿ ಕುಡಿಬೇಕು. ಅವಳು ಬರಂಗಿಲ್ಲ ಯಾಕೋ. Let's go guys. So ನಮ್ಮ ಮಮ್ಮಿಯವ್ರು ಬರೋಷ್ಟರಲ್ಲಿ ನಾನು ಗಾನವಿ ಸ್ವಲ್ಪ ರೆಡಿ ಆಗಬೇಕು. ರೆಡಿಯಾಗಿದ್ದು ಹೋಗ್ತೀವಿ. ಗೈಸ್, ಅಷ್ಟು ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದಿದ್ದಾಳೆ. 5 ನಿಮಿಷ ಆಯ್ತು ಆ ಡ್ರೆಸ್ ಹಾಕಿ.
ಓ ಗೈಸ್, ಚುಚ್ಚುತ್ತೆ ಗೈಸ್.
ಹೌದಾ ಗೈಸ್?
ಹೌದು.
ಮಕ ತೋರಿಸಿ ಗೈಸ್ ನಿಮ್ದು.
ಹಾಯ್ ಗೈಸ್, ನಮ್ ದೀಪು ಅಕ್ಕಕ್ಕೊಂದು ಲೈನ್ ನೋಡಿರಿ.
ಏ, ಇವಳು ಒಬ್ಳು ಯಾವಾಗೂ ನಮ್ ದೀಪಕ್ಕೊಂದ್ ಲೈನ್ ನೋಡಿರಿ, ಲೈನ್ ನೋಡಿರಿ ಅಂತ. ಲೈಕ್ ಹೊಡಿಬಾರ್ದಂತೆ, ಲೈನ್ ಹೊಡಿಬೇಕಂತೆ.
ಫೋನಾಗ ನೋಡ್ಬಿಟ್ಟ, ಫೋನಾಗ ನೋಡ್ಬಿಟ್ಟು.
ನಾನು ಚೇಂಜ್ ಮಾಡ್ಬಿಟ್ಲು ನಾನು.
<laughs>
ಎಲ್ಲರೂ ಹೋದ್ಮೇಲೆ ಬರ್ತೀರಾ ನಿಮ್?
ನಮ್ಮ ಅತ್ತೆ ಹಿಂಗ್ ರೆಡಿ ಆಗಿದ್ದಾರೆ.
ಎಷ್ಟು ದೇವಸ್ಥಾನ ನೋಡಿದ್ರೆ ಅಷ್ಟು ಮೊದ್ಲು ಕಾಲಿಲ್ಲ ದೇವಸ್ಥಾನಕ್ಕೆ. ಅದಕ್ಕೆ ಪೂಜೆ ಹಾಕೊಂಡು ನಮ್ಮ ಅಣ್ಣ ಒಬ್ಬ ದೇವಸ್ಥಾನಕ್ಕೆ ಎಷ್ಟೊಂದು ಮಾಡ್ತಾನೆ, ಅದಕ್ಕೆ ಎರಡು ತಂದ್ಕೊಟ್ಬಿಟ್ಟದ ಫ್ರೀಯಾಗಿ.
ಫೈನಲಿ ರೆಡಿ ಆಗಿದ್ದೀನಿ. ಒಂದು ಜುಮ್ಕಿ ಹಾಕೊಂಡು, ಡ್ರೆಸ್ ಹಾಕೊಂಡು, ನೆನ್ನೆ ಐರನ್ ಮಾಡಿದ್ನಲ್ವಾ, ಆ ಡ್ರೆಸ್ನೇ ಹಾಕೊಂಡು ರೆಡಿ ಆಗಿದ್ದೀನಿ. ಕೆಳಗಡೆ ಹೋಗಿ ನಿಮ್ಮನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. Let's go.
ಏಯ್ ಸೋರಿಸ್ತಾ ಇದ್ಯಾ?
ಇವಳು ನೋಡಿ, ಇವಳು ನೋಡಿ, ಹಿಂದೆ ಎಂತ ಕೆಲಸ ಮಾಡ್ತಾರೆ.
ಚಲೋ.
ಹಾ? ಏನಾಯ್ತು?
ಏನಂತಕ?
ಚಲೋ ಐತ್ ಗೈಸ್.
ಚಲೋ.
ಶ್ವೇತಾ, ಏಯ್ ಡ್ರೆಸ್ ಚೇಂಜ್ ಮಾಡ್ಬಿಡಿ ಇವನ್ಕ.
ಬಾ ಶುಕು. ಓಯ್ ಚಾಚಿ ಜೊತೆ ಆಟ ಆಡೋಣ ಬಾ. ಗುಂಡ ಬುವ ತಿಂದ್ಮೇಲೆ ಬರ್ತಾಳೆ ಆಯ್ತಾ?
ಗುಂಡ ಹಾಯ್ ಮಾಡೋ ಗೈಸ್ ಕಾ.
ಪಾಪು ಕೇಳಿ ಬುವ ತಿನ್ನೋಗ್ ಪಾಪು ಅಂತ ಹೇಳು.
ಇವಳು ನೋಡಿ, ಇವಳು ನೋಡಿ ಏನ್ ಮಾಡ್ತಾಳಂತ.
ಲಕ್ಷ್ಮಿ ಬೇಡ ಗುಂಡ.
ಪಾಪು ಅಮ್ಮ, ನಾವು ಬೂತಿನ ಬರೋಣ ಬಾ ಆಮೇಲೆ.
ಏಯ್ ಹಲೋ,
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಡ್ರೆಸ್ ಮೇಲೆಲ್ಲ ಹಾಕೊಂತಿದ್ಯಾ?
ಏ ಬೇಡ ಇರೋ, ಬೂವ ತಿನ್ಲಿ.
ಟಿಫನ್ ತಿಂದ್ರಲ್ಲ, ಹೊಟ್ಟೆ ಹಸಿತಾ ಇಲ್ಲ, ಐಸ್ ಕ್ರೀಮ್ ತಿಂತಾ ಇದ್ದೀರಿ.
ಹಾ. ಸೊ ಗೈಸ್, ಇವಾಗ ಊಟ ಮಾಡಕ್ ಬಂದಿದೀವಿ. It's lunch time, ಅದಕ್ಕೆ ಊಟ ತಿನ್ನಕ್ ಬಂದಿದೀವಿ.
ಮೊನ್ನೆ ಚುಚ್ಚಿ ಕೊಂಡ್ಸ್ಕೊಂಡ್ ಕೊಡ.
ಸುಖಿ ಐಸ್ ಕ್ರೀಮ್ ತಂದು ತಿಂತಾ ಇದ್ದಾಳೆ. ನಮ್ ಗುಂಡ ಒಂದೊಂದೇ ತೋರಿಸ್ತವನೆ. ಸ್ನ್ಯಾಪ್ ಹಾಕಕ್ ಬ್ರಷು ನೀಟಾಗಿ ಜೋಡ್ಸಿಕ್ಕಿದ್ದಾಳೆ ಗೈಸ್. ನಾನು ಆಲ್ರೆಡಿ ಇದನ್ನೆಲ್ಲ ಲಿಪ್ಸ್ಟಿಕ್ ಮಾಡಾಕ್ಬಿಟ್ಟಿದ್ದೀನಿ. ಇವಾಗ ನೀಟಾಗಿ ಇಟ್ಟಿರ್ತೀನಿ ನಾನು. ಫುಲ್ ಮೀಲ್ಸ್ ಗೈಸ್. ಹೆಂಗೈತೆ ಗೈಸ್? ಇದು ಯಾವ ಊರು, ಯಾರೂರು ಇದು ಹೇಳು ಗೈಸ್ ಕಾ, ಗೊತ್ತಿಲ್ಲಂತೆ.
ಗಾಶ್, ಇದು ನಮ್ಮ ಮಾಮ ಊರು.
ಅಲ್ಲ, ನಮ್ಮ ತಾತ ಊರು ಅಂತೇಳ.
ನಮ್ಮ ತಾತ ಊರು.
ಮಾಮ ಅಂದ್ರೆ ಯಾವ ಮಾಮ ಅನ್ಕೊಂತಾರೆ.
ಅಯ್ಯೋ,
ಹೆಂಗನೆ ಗೈಸ್, ನಮ್ ಗುಂಡ ಹೊಸ ಡ್ರೆಸ್ ತಂದಿದ್ರೆ ಇದನ್ನ ಯಾವ್ದು ಹಾಕೊಂಡವನೆ pant shirt.
ಮಾಮಂದ್ರೆ.
Okay guys, bye. Cap.
ಏ, ಏನಾ ನಿಂದು? ಗೈಸ್, ಈಗ ಊರಬ್ಬ ಎಲ್ಲ ಮುಗೀತು, ಊಟಗಳು ಕೂಡ ಆಯ್ತು ನಮ್ಮದು. ಇವಾಗ ಏನಿದ್ರು ಹೋಗ್ಬೇಕು ನಾವು ಕೂಡ. ಏ ಗೈಸ್, ಮನೆಗೆ ಬಂದ್ವಿ. ಫುಲ್ ಟಯರ್ಡ್ ಆಗೋಗಿದ್ದೀನಿ ಗೈಸ್. ಬೆಳಗ್ಗೆ 8 ಗಂಟೆಗೆ ಮನೆ ಬಿಟ್ಟವಳು. ಅಯ್ಯೋ, ಏನು ಹಿಂಗಿದ್ದೀನಿ. ಬೆಳಗ್ಗೆ 8 ಗಂಟೆಗೆ ಮನೆ ಬಿಟ್ಟವಳು, ಇವಾಗ ಬಂದಿದ್ದೀವಿ. Already time 4 o'clock.
ಬೀಗ ಎಲ್ಲಿ ಕುಟ್ನೆ?
ಓ, ಇವಾಗ ಇನ್ನೂ ಸಖತ್ತಾಗೈತೆ. ಮಸ್ತು ನೀ ಮಸ್ತು ನೀ ಮಸ್ತು. ಇಲ್ಲೇ ಇದೆ. ಈ ಜುಮ್ಕಿ ಅಂತೂ ಗೈಸ್ ಸಖತ್ತಾಗೈತೆ, ಸಖತ್ತಾಗೈತೆ ಅಂದರೆ ಸಖತ್ತಾಗೈತೆ. ಬನ್ನಿ, ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಅಲ್ಲಿ ಗಂಟ ಬಾಯ್.
ಸೊ ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗಬೇಕಾಗಿತ್ತು, ಅದಕ್ಕಾಗಿ ಹೋಗಿದ್ದೆ. ನನ್ನ ಜೊತೆಗೆ ಯಾರೂ ಬರಲಿಲ್ಲ, ನಾನೇ ಫಸ್ಟ್ ಟೈಮ್ ಒಬ್ಬಳೇ ಹೋಗಿದ್ದು. ಗಾಡಿಯಲ್ಲಾಗಿದ್ದರೆ ಹೋಗಿರ್ತಾ ಇದ್ದೆ, ಇದು ಆಟೋದಲ್ಲಿ ಫಸ್ಟ್ ಟೈಮ್ ನಾನೇ ಒಬ್ಬಳೇ ಹೋಗಿದ್ದು. ಎಲ್ಲರೂ ಕಾಲೇಜ್ ಸ್ಕೂಲ್ಗೆಲ್ಲ ಹೋಗಿದ್ರು, ರಶ್ಮಿ ಸರ್ವೇಶ್ ಆಚೆ ಹೋಗಿದ್ದ, ಅದಕ್ಕಾಗಿ ನಾನು ಒಬ್ಬಳೇ ಹೋಗಿದ್ದೆ. ಒಂಥರ ಚೆನ್ನಾಗಿತ್ತು, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಸೊ ಗೈಸ್, ಇವಾಗ ಮನೆಗೆ ಹೋಗಿ ಬಂದಿದ್ದಾಯಿತು. ಆ್ಯಂಡ್ ಬೇಕ್ರಿಲಿ ಏನಾದರೂ ತೊಗೊಳೋಣ ಅಂತ ಬಂದೆ. ಈ ಬೇಕ್ರಿಯಲ್ಲಿ ಆ್ಯಕ್ಚುಲಿ ಎಲ್ಲ ಚೆನ್ನಾಗಿರುತ್ತೆ, ಓಕೆನಾ, ಅಯ್ಯಂಗಾರ್ ಬೇಕ್ರಿಯಲ್ಲಿ. ಬಟ್ ಇವತ್ತು ಬೇಕ್ರಿನೇ ತೆಗ್ದಿಲ್ಲ, unfortunately. It's my bad luck, but it's okay. ಹೋಗೋಣ. ಆಟೋ ಬುಕ್ ಮಾಡಿದ್ದೀನಿ, ಬಂತು ಅಂದ್ಕೊಳ್ತೀನಿ. Let's.
ಬರ್ತಾ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದೆ, ಹೊಟ್ಟೆ ಹಸ್ವಾಗಿತ್ತು ಅಂದ್ಬಿಟ್ಟು ತೊಗೊಂಡು ತಿನ್ಕೊಂಡು ಕೂಡ ಬಂದೆ. ಅರ್ಧನೇ ತಿನ್ನೋಕ್ಕಾಗಿದ್ದು, ಒಂಥರ ಆಗ್ತಾಯಿತ್ತು, ಸುಮ್ಮನೆ ಆಗೋದೆ.
ಸೊ ಗೈಸ್, ಇವತ್ತು ನೈಟ್ ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ರಿಲೇಟಿವ್ ಅವ್ರದ್ದು ಮದುವೆ ಇದೆ, ಅದಕ್ಕಾಗಿ ನಾನು ನಮ್ಮ ಅಣ್ಣ ಮದುವೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ನನ್ನ ಜೊತೆ ನನ್ನ ತಮ್ಮ ಇದ್ದಾನೆ. ಇಲ್ಲಿ ನೋಡಿ, ನಮ್ಮ ಅತ್ತೆ ಹಾಯ್ ಮಾಡ್ತಾವ್ರೆ. ಇಲ್ಲಿ ಇನ್ನೊಂದು ಅತ್ತೆ, ಇಲ್ಲಿ ನಮ್ಮ ಅಜ್ಜಿ, ಇಲ್ಲಿ ಡ್ರೈವರ್, ಇಲ್ಲೆಲ್ಲ ಚಿಲ್ಡ್ರನ್ಸ್ ಗ್ಯಾಂಗ್. ನಾನು ಹಿಂದೆನೆ.
ದೀಪಕ್ ನಿಂದೇನೆ.
ಸಾಕಿ ಅತ್ತೆ ಇರ್ತದಂತೆ.
ಸಾಕಿ ಅತ್ತೇನೆ ಲೈನು.
ಲೈನ್ ನೋಡಿ. ಏ ಬಾರೆ ಆಚ್ಕ. ಲೈಕು ಲೈಕು ಹಂಗೆಲ್ಲ ಹೇಳ್ಕೊಡೋನ್ ಮೊನ್ನೆನೇ ಹೇಳಿದಿರಿ. ಆಚಕ್ ಬಾ.
ಹೋಗ್ತಾ ನಮ್ಮ ಬುಜ್ಜಿ, ಧಾರಿಣಿ ಮತ್ತು ಗುಂಡ, ಅವ್ನಿಗೆ ಇರಿಟೇಷನ್ ಆಗ್ತಾಯಿತ್ತು ಇವರೆಲ್ಲ ಡ್ಯಾನ್ಸ್ ಆಡ್ತಾಯಿದ್ರೆ. ಅವನು ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ದೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಹಾ, ಹೋಗ್ಕೊಡ್ ಮುಂದೆ.
So let's go. Cotton candy ತಿನ್ಬಾರ್ದು ಇದು, ಆದ್ರೂ ತಿಂತಾರೆ.
ನೋಡಿ ಎಷ್ಟು
ನಾನು ತಿಂತೀನಿ.
ಎತ್ಕೊಳ.
ತಿನ್ಬಾರ್ದು ಅಂತ ತಿಂತಾರಂತೆ. ಇವಾಗ
ಸೊ ಇವ್ರದ್ದು ಒಂದು ವೀಡಿಯೋ ಮಾಡ್ಸೋಣ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿ ಮಾಡಿಸಿದೆ ವೀಡಿಯೋ. ನಮ್ಮ ಮಮ್ಮಿ ತುಂಬ ನಗ್ತಾಯಿದ್ರು ವೀಡಿಯೋ ಎಲ್ಲ ಮಾಡೋವಾಗ, ಬಟ್ ಚೆನ್ನಾಗಿತ್ತು, ನಂಗೆ ನೋಡೋಕೆ ತುಂಬ ಖುಷಿ ಆಯಿತು.
ಸೊ ಗೈಸ್, ಇವಾಗ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನನ್ನ ಜೊತೆ ಇವರಿಬ್ರು ಇದ್ದಾರೆ.
ಕೊಡಕ್ಕ ಚಪ್ಲಿನೂ ಬಿಚ್ಚಿಲ್ಲ, ಏನು ಬಿಚ್ಚಿಲ್ಲ.
ಸೊ ಗೈಸ್, ವಿಡಿಯೋ ಎಲ್ಲ ಮುಗೀತು, ಇವಾಗ ಹೋಗ್ತೀವಿ ಮನೆಗೆ. ಬನ್ನಿ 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 ಬನ್ನಿ, ಯಾರನ್ನ ಕಳ್ಳರು ಬಂದ್ಬಿಡ್ತಾರೆ. ನಾವು ನೋಡಿ ಗೈಸ್, ಇಷ್ಟೆಲ್ಲ ರೆಡಿ ಆಗ್ಬಿಟ್ಟು ಇದು ಯಾವುದೋ ಒಂದು ಚಪ್ಪಲ್ ಹಾಕೊಂಡು ಹೋಗಿದ್ದೀನಿ. ಲಂಗ ಅಲ್ವಾ, ಇವಳು ಅಷ್ಟೇ ಅವೇ ಚಪ್ಪಲಿ ಹಾಕೊಂಡು ಬಂದಿದ್ದಾಳೆ. ಮದುವೆ ಎಲ್ಲ ಮುಗೀತು. ಆ್ಯಂಡ್ ಮದುವೆ ಇನ್ the sense reception ಮುಗೀತು. ಬೆಳಗ್ಗೆ ಮುಹೂರ್ತ ಇರುತ್ತೆ. ಸೊ ಇವಾಗ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಹೋಗಿ ಚಂದ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಎದ್ದು ನೆಕ್ಸ್ಟ್ ಕಾರ್ಯಕ್ರಮ ಏನಿದೆ ನೋಡಬೇಕು. ಓಕೆ ಗಾಯ್ಸ್, ಬಾಯ್ ಬಾಯ್ ಹೇಳ್ಬಿಡೆ.
Bye guys.
So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇನ್ ಕೇಸ್ ಇಷ್ಟ ಆಯ್ತಂದರೆ please make sure that you like, share, comment and subscribe. Bye guys, love you all.